Good evening friends. ರಾಗಿ ಮುದ್ದೆ ಅಥವಾ ರಾಗಿ ಗಂಜಿ ತಿನ್ನೋದ್ರಿಂದ ಏನು ಲಾಭ ಅಂತ ತಿಳ್ಕೊಳ್ಳೋಣ. ರಾಗಿ ಅಂದರೆ Finger Millet. ಇದು ಆರೋಗ್ಯದ ರತ್ನವಾಗಿದೆ. ರಾಗಿಯಲ್ಲಿ ಫ್ರೆಂಡ್ಸ್ ಹೆಚ್ಚು ಪ್ರಮಾಣದ ಕ್ಯಾಲ್ಶಿಯಂ ಇರುತ್ತೆ. ಮೂಳೆಗಳಿಗೆ ಬಲ ಮತ್ತು ಹಲ್ಲುಗಳಿಗೆ ದೃಢತೆಗೆ ಸಹಾಯಕವಾಗುತ್ತದೆ. ಇದು ಜೀರ್ಣಕ್ರಿಯೆ ಸುಧಾರಿಸುತ್ತದೆ ಮತ್ತು ನಾರಿನಾಂಶದಿಂದ ಹೊಟ್ಟೆ ತುಂಬಿದ ಭಾವನೆಯನ್ನು ನೀಡುತ್ತದೆ. ಇದರಿಂದ ತೂಕ ನಿಯಂತ್ರಣವೂ ಸಾಧ್ಯವಾಗುತ್ತೆ ಫ್ರೆಂಡ್ಸ್. ರಾಗಿಯಲ್ಲಿ ಪ್ರೋಟೀನ್ ಮತ್ತು ಕಬ್ಬಿಣ, ಮೆಗ್ನೀಷಿಯಂ, ಅಮಿನೋ ಆಮ್ಲಗಳು ಸಮೃದ್ಧ ಇರುವುದರಿಂದ ರಕ್ತಹೀನತೆ ತಡೆಗಟ್ಟಬಹುದು. ಇದು ಗ್ಲುಟೆನ್ ಮತ್ತು ಅಸಹಿಷ್ಣುತೆ ಇರುವವರಿಗೆ ಉತ್ತಮ ಆಯ್ಕೆ ಫ್ರೆಂಡ್ಸ್. ಇದು ಕಡಿಮೆ ಗ್ಲೈಸೆಮಿಕ್ ಇಂಡೆಕ್ಸ್ ಆಗಿರುವುದರಿಂದ ಮಧುಮೇಹ ನಿಯಂತ್ರಣದಲ್ಲಿ ಸಹಾಯ ಮಾಡುತ್ತದೆ, ಅಂದರೆ ಶುಗರ್ನ ನಿಯಂತ್ರಣದಲ್ಲಿ ಇಡುತ್ತೆ ಫ್ರೆಂಡ್ಸ್. ನಿದ್ರೆಹೀನತೆ ಮತ್ತು ಆತಂಕ ಮತ್ತು ಖಿನ್ನತೆಗೆ ಇದು ಸಹಾಯ ಮಾಡುತ್ತದೆ ಫ್ರೆಂಡ್ಸ್. ರಾಗಿ ಅಂಬಲಿ ಒಂದು ತಂಪಾದ ಪಾನೀಯ. ಬೇಸಿಗೆಯಲ್ಲಿ ದೇಹ ತಂಪಾಗಿಸಲು, ಜೀರ್ಣಕ್ರಿಯೆ ಸುಧಾರಿಸಲು ಮತ್ತು ಪೋಷಕಾಂಶ ನೀಡಲು ಉತ್ತಮ ಫ್ರೆಂಡ್ಸ್. ರಾಗಿ ಮುದ್ದೆ, ದೋಸೆ, ಅಬ್ಬಿ ಹಿಟ್ಟು ಮತ್ತು ವಿಭಿನ್ನ ರೆಸಿಪಿಗಳಲ್ಲಿ ಬಳಕೆ ಮಾಡಬಹುದು. ದಿನನಿತ್ಯ ರಾಗಿ ಸೇವನೆಯಿಂದ ದೇಹ, ಮೂಳೆ ಮತ್ತು ಹಲ್ಲು ಮತ್ತು ಸಾಮಾನ್ಯ ಆರೋಗ್ಯ ಸುಧಾರಣೆ ಆಗುತ್ತದೆ ಫ್ರೆಂಡ್ಸ್. ಸಾರಾಂಶವಾಗಿ ರಾಗಿಯು ಅಂದರೆ Finger Millet ತುಂಬ ಲಾಭಕಾರಿಯಾಗಿದೆ. ಇದು ನಮ್ಮ ದೇಹಕ್ಕೆ ಅಗತ್ಯ ಕ್ಯಾಲ್ಶಿಯಂ, ಕಬ್ಬಿಣ, ಪ್ರೋಟೀನ್ ನೀಡುತ್ತೆ. ಆರೋಗ್ಯವಂತ ಜೀವನಕ್ಕೆ ಸಹಾಯ ಮಾಡುತ್ತದೆ. ಇದು ಎವ್ರಿಡೇ ತಗೊಳ್ಳೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.